ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯೋ ಬರ್ಕಯ್ಯ, ಪೇಪರ್ ಮುಂದಗಡೆ ಬರ್ಕೋ, ಬೆಂಗಳೂರು ನಂದು.
ಇರೋ ಇರೋ ಗೊತ್ತು, ನೀ ಎಲ್ಲರಿಗೂ ಗೊತ್ತಾಗ್ತದೆ. ಕೂತ್ಕೊಳ್ಳ ಕೂತ್ಕೊಳ್ಳ. ಏಯ್ ಇರ್ಲೆ ಸಾಕು. ಏಯ್ ಇರ ನೀನ್ ನಾಳೆ ಏನ್.
ನನಗೆ ಸಿಟ್ಟು ಇಲ್ಲ, ಬೇಜಾರು ಇಲ್ಲ, ಪ್ರೀತಿನೂ ಇಲ್ಲ, ವಿಶ್ವಾಸನೂ ಇಲ್ಲ, ಏನು ಇಲ್ಲ, ಪ್ಲೇನ್.
ತೀರ್ಪು ಅಂತ ಬಂದಾಗ ನನ್ನ ಭಾಗಕ್ಕೆ ಸಂಬಂಧಗಳೆಲ್ಲ.
ಇಷ್ಟೊತ್ತು ಟೆನ್ಷನ್ ತಗೊಂಡಿದ್ದೆಲ್ಲ ವೇಸ್ಟ್ ಆಗುತ್ತೆ ಸರ್. ಅನ್ಯಾಯವಾಗಿ ಗೆಲ್ಲೋರ್ ಹೆಸರು ಸೋತ್ ಬಿಟ್ರಲ್ಲ ಸರ್.
ಗೆದ್ದಿದ್ ಯಾರು ಹೇಳು?
ನಿಮ್ಮ ಮಗ.
ಹ್ಮ್ ಕರೆಕ್ಟ್. ಲೈಫಲ್ಲಿ ಅವನ ಎಕ್ಸೈಟ್ಮೆಂಟ್ನ ಯಾರು ಕಿತ್ಕೋಬಾರ್ದು. ನಾನು.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಹೊರಗಡೆ ನಾನು ದೊಡ್ಡ ಮನುಷ್ಯ, ಮನೆ ಒಳಗೆ ಏನು ಅಂತ ಅವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು ಅಷ್ಟೇ.